Karwar ತಾಲೂಕಿನ ಕೊಡಸಳ್ಳಿ ಜಲಾಶಯದ ಬಳಿ ಭಾರಿ ಪ್ರಮಾಣದ ಭೂಕುಸಿತ ಉಂಟಾಗಿದ್ದು, ಕುಸಿತದ ಪರಿಣಾಮಕ್ಕೆ ಭಾರೀ ಗಾತ್ರದ ಕಲ್ಲು ಬಂಡೆಗಳು ಗುಡ್ಡದಿಂದ ಉರುಳಿದೆ. ಕೊಡಸಳ್ಳಿ ಡ್ಯಾಂ ಬಳಿಯೇ ಈ ಘಟನೆ ನಡೆದಿದ್ದು ಆತಂಕವನ್ನ ಸೃಷ್ಟಿಸಿದೆ. ಸುಮಾರು 200 ಮೀಟರ್ ಉದ್ದ ಹಾಗೂ 100 ಮೀಟರ್ ಅಗಲದಷ್ಟು ಪ್ರಮಾಣದಲ್ಲಿ ಕುಸಿತ ಉಂಟಾಗಿದ್ದು, ಜುಲೈ 23ರ ಭಾರೀ ಮಳೆಯ ಬಳಿಕ ಈ ಭಾಗದ ಹಲವು ಪ್ರದೇಶಗಳಲ್ಲಿ ಭೂಕುಸಿತ ಉಂಟಾಗ್ತಿದೆ. ಈ ಬಗ್ಗೆ ಅಧ್ಯಯನ ನಡೆಸಲು ಕಮಲ್ ಕುಮಾರ್ ನೇತೃತ್ವದ ಕೇಂದ್ರ ಭೂವಿಜ್ಞಾನ ಸಂಶೋಧನಾ ತಂಡ ಭೇಟಿ ನೀಡಿದ್ದು ಪ್ರಾಥಮಿಕ ಅಧ್ಯಯನ ನಡೆಸಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಶಾಂತ್ ಮಹಾಲೆ ನಡೆಸಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ಜುಲೈ 22ರಂದು ಉಂಟಾದ ಭಾರೀ ಮಳೆ ಹಾಗೂ ಭೂಕುಸಿತಕ್ಕೆ ಉತ್ತರ ಕನ್ನಡ ಜಿಲ್ಲೆ ತತ್ತರಿಸಿ ಹೋಗಿತ್ತು. ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಜನ ಸಂಕಷ್ಟವನ್ನು ಕೂಡ ಅನುಭವಿಸಿದರು. ಇದೀಗ ಈ ಕೊಡಸಳ್ಳಿಯಲ್ಲೂ ಕೂಡ ಭೂಕುಸಿತ ಉಂಟಾಗಿ ಸಾಕಷ್ಟು ಪ್ರಮಾಣದ ಹಾನಿ ಕೂಡ ಉಂಟಾಗಿದೆ. ಅರಣ್ಯ ಪ್ರದೇಶದಲ್ಲಿ ಭೂಕುಸಿತ ಆಗಿರುವುದರಿಂದ ರಸ್ತೆ ಸಂಪರ್ಕ ಕೂಡ ಕಡಿತವಾಗಿದೆ. ಕೊಡಸಳ್ಳಿ ಡ್ಯಾಂಗೆ ತೆರಳಬೇಕಾದ ಸಂಪರ್ಕ ಕೂಡ ಇಲ್ಲಿ ಸ್ಥಗಿತವಾಗಿರುವಂತದ್ದು. ಇಲ್ಲಿ ಈಗ ನಾವು ಕೊಡಸಳ್ಳಿಯಲ್ಲಿದ್ದೀವಿ. ಕೊಡಸಳ್ಳಿಯಲ್ಲಿ ಕೂಡ ಇವತ್ತು ಏನು ಈ ಭೂ ಅಧ್ಯಯನ ತಂಡ ಕೂಡ ಬಂದಿದೆ. ಕೇಂದ್ರ ಭೂ ಅಧ್ಯಯನ ತಂಡದ ಸದಸ್ಯರು ಇಲ್ಲಿ ಪರಿಶೀಲನೆ ನಡೆಸ್ತಾ ಇರೋದು. ಯಾಕಂತಂದ್ರೆ ಈ ಹಿಂದೆ ಕೂಡ ಏನು ಕೊಡಗು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಂಟಾದ ಭಾರಿ ಮಳೆ ಹಾಗೂ ಭೂಕುಸಿತ ಸಂದರ್ಭದಲ್ಲೂ ಕೂಡ ಈ ತಂಡ ಅಲ್ಲಿ ಪರಿಶೀಲನೆ ನಡೆಸಿ ಅಲ್ಲಿನ ಮಾಹಿತಿಯನ್ನು ಕಲೆ ಹಾಕಿತ್ತು. ಅದರಂತೆ ಇದೀಗ ಏನು ಉತ್ತರ ಕನ್ನಡ ಜಿಲ್ಲೆ ಈಗ ಹಲವಷ್ಟು ಭೂಕುಸಿತ ಸ್ಥಳಕ್ಕೆ ಭೇಟಿ ನೀಡಿ ಇದೀಗ ಕೊಡಸಳ್ಳಿಗೆ ಬಂದಿರುವಂತದ್ದು. ಕೊಡಸಳ್ಳಿಯಲ್ಲಿ ಕೂಡ ಸುಮಾರು ನಾವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, 250 ಮೀಟರ್ ಉದ್ದ ಏನು ಭೂಕುಸಿತ ಆಗಿತ್ತು ಹಾಗೂ 100 ಮೀಟರ್ ಅಗಲದಷ್ಟು ಈ ಒಂದು ಅರಣ್ಯ ಪ್ರದೇಶದಲ್ಲಿ ಭೂಕುಸಿತ ಉಂಟಾಗಿ ರಸ್ತೆ ಕೂಡ ಏನು ಕೊಡಸಳ್ಳಿ ಡ್ಯಾಮ್ಗೆ ತರಬೇಕಾದ ರಸ್ತೆ ಕೂಡ ಬಂದಾಗಿರುವಂತದ್ದು. ಇಲ್ಲಿ ಹಲವಾರು ವರ್ಷಗಳಿಂದ ಏನು ಗುಡ್ಡ ಪ್ರದೇಶದಲ್ಲಿ ಯಾವುದೇ ಭೂಕುಸಿತವನ್ನು ಉಂಟಾಗ್ತಿರಲಿಲ್ಲ. ಆದ್ರೆ ಈ ಬಾರಿ ಉಂಟಾದ ಏನು ಪ್ರವಾಹದ ಸಂದರ್ಭದಲ್ಲಿ ಮಳೆ ಕಾರಣದಿಂದಾಗಿ ಏನು ಒಂದೇ ದಿನದಲ್ಲಿ 200 ಮೀಟರ್ನಷ್ಟು ಮಳೆ ಈ ಪ್ರದೇಶದಲ್ಲಿ ಬಿದ್ದ ಪರಿಣಾಮ ಈ ಒಂದು ಭೂಕುಸಿತ ಉಂಟಾಗಿರುವಂತಹ ಮಾಹಿತಿಯನ್ನ ಇಲ್ಲಿ ನಾವು ಪಡೆದಿರುವಂತದ್ದು. ಇದೀಗ ನಾವು ಕೂಡ ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿ ಇಲ್ಲಿ ಭೂಕುಸಿತಕ್ಕೆ ಸಂಪೂರ್ಣ ಏನು ಗಿಡ ಮರಗಳು ಕೊಚ್ಚಿ ಹೋಗಿರುವಂತಹ ದೃಶ್ಯವನ್ನ ನಾವು ಇಲ್ಲಿ ಕಾಣಿಸ್ತಾ ಇದ್ದೀವಿ. ಬರೋಬ್ಬರಿ ಏನು 2 ತಿಂಗಳ ಹಿಂದೆ ಅಥವಾ ಸಂದರ್ಭದಲ್ಲಿ ಈ ಒಂದು ಪ್ರವಾಹ ಉಂಟಾಗಿದ್ದು, ಇನ್ನೂ ಕೂಡ ಅಲ್ಲಿಯ ಭೀಕರದ ದೃಶ್ಯ ಯಾವ ರೀತಿ ಇದೆ ಅನ್ನೋದು ಕೂಡ ಇಲ್ಲಿ ಪ್ರವಾಹದ ಆಳ ಇಲ್ಲಿ ನಾವು ದೃಶ್ಯದಲ್ಲಿ ಕಾಣಿಸಬಹುದಾಗಿದೆ. ಇಲ್ಲಿ ಕೂಡ ನಾವು ಇನ್ನೊಂದು ಬದಿಯಲ್ಲಿ ಏನು ಇಲ್ಲಿಯ ಕೇಂದ್ರ ಅಧ್ಯಯನ ತಂಡದ ಸದಸ್ಯರು ವಿಜ್ಞಾನಿಗಳು ಇಲ್ಲಿ ಬಂದು ಇಲ್ಲಿ ಪರಿಶೀಲನೆ ನಡೆಸ್ತಿರುವುದು. ಹಾಗೆ ಏನು ಕೊಡಸಳ್ಳಿ ಜಲವಿದ್ಯುತ್ ಯೋಜನೆಯ ಇಂಜಿನಿಯರ್ ಕೂಡ ಇಲ್ಲಿ ಬಂದು ಅವರಿಗೆ ಸಾಥನ್ನು ನೀಡ್ತಾ ಇರುವಂತಹ ದೃಶ್ಯ ನಾವು ಇಲ್ಲಿ ಕಾಣಿಸ್ತಾ ಇರಬಹುದು. ಏನು ಕೇಂದ್ರ ಅಧ್ಯಯನ ತಂಡದ ಸದಸ್ಯರು ಈಗಾಗಲೇ ಹಲವಷ್ಟು ಏನು ಭೂಕುಸಿತ ಪ್ರದೇಶಕ್ಕೆ, ಜಿಲ್ಲೆಯ ಭೂಕುಸಿತ ಪ್ರದೇಶಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಅಲ್ಲಿನ ಮಣ್ಣಿನ ಅಂಶವನ್ನು ಕೂಡ ಇಲ್ಲಿ ಅವರು ಪತ್ತೆ ಹಚ್ಚಿರುವಂತದ್ದು. ಅಲ್ಲಿನ ಗುಣಾಂಶ ಏನಾಗಿದೆ, ಹಾಗೆ ಇಲ್ಲಿ ಏನು ಕೊಡಸಳ್ಳಿಯ ಗುಡ್ಡ ಕುಸಿತಕ್ಕೆ ಯಾವ ರೀತಿ ಸಮಸ್ಯೆ ಆಗಿರುತ್ತೆ, ಅದಕ್ಕೆ ಕಾರಣ ಏನನ್ನು ಕೂಡ ಅಲ್ಲಿ ಕಲೆ ಹಾಕ್ತಿರುವಂತಹ ದೃಶ್ಯ ನಾವು ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು. ಏನು ಸಾಕಷ್ಟು ಮಳೆ ಹಾಗೂ ಏನು ಪ್ರವಾಹದಿಂದಾಗಿ ಕೆಲವಷ್ಟು ಕಡೆ ಸಾಕಷ್ಟು ಹಾನಿ ಉಂಟಾಗಿತ್ತು. ಅದರಂತೆ ಏನು ಕೊಡಸಳ್ಳಿಯಲ್ಲಿ ಕೂಡ ಭಾರಿ ಪ್ರಮಾಣದ ಇಲ್ಲಿ ಭೂಕುಸಿತ ಉಂಟಾಗಿ ಹಾನಿ ಉಂಟಾಗಿರೋದು. ಹೀಗಾಗಿ ಏನು ಇಲ್ಲಿಯ ಕೇಂದ್ರ ಅಧ್ಯಯನ ತಂಡದ ಇಬ್ಬರು ಸದಸ್ಯರು ಹಾಗೂ ಸ್ಥಳೀಯ ಏನು ಕೊಡಸಳ್ಳಿ ಜಲವಿದ್ಯುತ್ ನಿಗಮದ ಏನು ಇಂಜಿನಿಯರ್ಗಳು ಕೂಡ ಬಂದು ಇಲ್ಲಿಗ ಮತ್ತೆ ಪರಿಶೀಲಿಸ್ತಾ ಇರೋದು. ಹಾಗೆ ಇಲ್ಲಿನ ವಸ್ತುಂಶನ ಕಲೆ ಹಾಕ್ತಾ ಇರೋದು. ವಿಜ್ಞಾನಿಗಳ ತಂಡದ ವರದಿ ಆಧಾರದ ಮೇಲೆ ಮುಂದೆ ಯಾವ ರೀತಿ ಇಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ಕೂಡ ಏನು ಸರ್ಕಾರ ಕ್ರಮ ಕೈಗೊಳ್ಳಲಿದೆ. ಕ್ಯಾಮರಾಮನ್ ಶಶಿರುತ್ತೆ, ಪ್ರಶಾಂತ್ ಮಹಾಲೆ, karavali munjavu digital, Karwar.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.